ಭೀಕರ ಬರ ಪರಿಣಾಮ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನಂದವಾಡಗಿ ಗ್ರಾಮಸ್ಥರಿಂದ ಹನಿ ನೀರಿಗೂ ಪರದಾಟವನ್ನ ಅನುಭವಿಸ್ತಾ ಇದ್ದು, ತಳ್ಳು ಗಾಡಿಯಲ್ಲಿ ಕೊಡ ಇಟ್ಕೊಂಡು ದಿನವಿಡೀ ನೀರು ತರೋದೇ ಕಾಯಕವಾಗ್ಬಿಟ್ಟಿದೆ. ಕೂಲಿ ನಾಲಿ ಬಿಟ್ಟು ಒಂದು ಮನೆಗೆ ಕನಿಷ್ಠ ಒಬ್ಬರು ನೀರು ತರೋದಕ್ಕೆ ಮೀಸಲಿಟ್ಟಿದ್ದಾರೆ. ಬಿರುಬಿಸಿಲಿನಲ್ಲಿ ಜೀವಜಲಕ್ಕಾಗಿ ಟ್ಯಾಂಕ್ ಮುಂದೆ ಕಾಯುವ ಸ್ಥಿತಿ ಇದೀಗ ಎದುರಾಗಿದ್ದು, ನಲ್ಲಿಯಲ್ಲಿ ಚಿಕ್ಕದಾಗಿ ಬರುವ ನೀರಿಗೆ ಜಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಹತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇರುವ ಗ್ರಾಮ ಇದಾಗಿದ್ದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗ್ರಾಮದಲ್ಲಿ ಈ ಒಂದು ದುಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಒಂದು ತಿಂಗಳಿನಿಂದ ನೀರಿನ ಸಮಸ್ಯೆ ಶುರುವಾಗಿದ್ದು, ನೀರಿನ ದಾಹ ತೀರದಂತಾಗಿದೆ. ಗ್ರಾಮ ಪಂಚಾಯಿತಿ ಇದೆ, ಆದರೆ ಪಿಡಿಒ ಇಲ್ವೇ ಇಲ್ಲ. ಸ್ಥಳಕ್ಕೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಲ್ಲ. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಕೂಡ ಈ ಕಡೆ ತಲೆ ಹಾಕಿ ಕೂಡ ಮಲ್ಗಲ್ಲ. ಅಧಿಕಾರಿಗಳು ಶಾಸಕರ ವಿರುದ್ಧ ಇದೀಗ ಹನಿ ನೀರಿಗಾಗಿ ಪರದಾಡ್ತಿರ್ತಕ್ಕಂಥ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ತಿಂಗಳಿನಿಂದ ನೀರಿಲ್ಲ, ಆದರೆ ನಮ್ಮ ಸಮಸ್ಯೆ ಸರಿಪಡಿಸೋರು ಯಾರೂ ಇಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಮಕ್ಕಳು ಮರಿಯನ್ನ ಕಟ್ಕೊಂಡು ರಾತ್ರಿ ಒಂದ್ ಗಂಟೆವರೆಗೂ ನೀರು ತರೋದೇ ಆಗೋಗಿದೆ. ಊರಿನಲ್ಲಿ ಏಳು ಬೋರ್ವೆಲ್ಲು ನಾಲ್ಕು ಬೋರ್ವೆಲ್ ಬತ್ ಹೋಗಿದೆ. ಮೂರು ಬೋರ್ವೆಲ್ನಲ್ಲಿ ನೀರು ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಇರ್ತಕ್ಕಂಥ ಏಳು ಬೋರ್ವೆಲ್ಲು ಇದೀಗ ನಾಲ್ಕು ಬೋರ್ವೆಲ್ ಬತ್ತೋಗಿದೆ. ಮೂರು ಬೋರ್ವೆಲ್ನಲ್ಲಿ ನೀರು ಬಂದ್ರೆ ಬಂದಂಗೆ, ಇಲ್ಲಾಂದ್ರೆ ಇಲ್ಲ. ಹೀಗಾಗಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸೋರು ಯಾರು ಅಂತ ಪಾಪ ಗ್ರಾಮಸ್ಥರು ಕಣ್ಣೀರಿಡ್ತಿದ್ದಾರೆ.
ಯಾವತ್ ಮೊದಲು ಆಟ ಹೊಡ್ಕನದ ಇದ್ರಾಗ ಹೊಳಿ ನೀರಿಲ್ಲ. ಸುವರ್ಣ ಗ್ರಾಮ ಅಂತಿದ ನಂದೋಡಿಗೆ ಎಲ್ಲ ಸುವರ್ಣ ಗ್ರಾಮ ಎಲ್ ಬೇಕಲ್ಲೇ ಹೇಳೈತಿ. ಮತ್ ಸುವರ್ಣ ಗ್ರಾಮ ಅಂತ ಎತ್ಕೊಂಡ್ ಎತ್ಕೊಂಡ್ ಸುವರ್ಣ ಗ್ರಾಮ ಮಾಡಕ್ ಹೋಗ್ತಾರ. ಏನೈತಿ ಇದ್ರಾಗ ಕಾಲ್ ಮರಿ?
ಮಾಡ್ತಾರ. ನಾಳೆ ಮಳಿ ಬಂದು ಒತ್ತೆ ನಿಂತ್ಕೊಂಡು ಹಳ್ಳಕ್ ಬಿರಿ ಬಂದಾಗ ಹೋಗಕ್ ಬರ್ತಾ ಎಲ್ಲಾರ ಹೋಗಕ್ ಬರ್ತ.
ಸುವರ್ಣ ಸುವರ್ಣ ನಂದೋಡಿಗೆ ಸುವರ್ಣ ಗ್ರಾಮ. ವಾ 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 ವಾ, ಏನ್ ನಂದೈತವ?
ಏನ್ ಆ ತರ ಐತೆ? ಯಾವತ್ತರ ಬಂದ್ ನಿಂದಿರ್ತಾನಿ?
ನಾವು ಬಂದ್ ಇಲ್ಲೇ ಸೇರ್ಕೊಂಡ್ವಿ ಹೊಳ್ಳಿ ಇದ ಊರಿಗೆ.
ಯಾವತ್ತು ಬಂದ್ ನಿಂದ್ರಗುದಿಲ್ಲ. ಕಮಲಾಗ ಹೋಗ್ಬೇಕು, ಇಲ್ಲೇ ಸೇರ್ತೀವಿ.
ಯವ್ವ ಎಂತ ಹೋರಿ.